ಯಾವನೋ ಅವನ್ ಯಾವನೋ ಆ ಹಾವೇರಿ ಬೋಳಿ ನನ್ ಮಗ ಅವನೊಬ್ಬ nagraj kudupli, ನಿನ್ ಎಕಡ ತಗೊಂಡ್ ಹೊಡ್ತಿಲ್ಲ ಬೇವರ್ಸಿ ನನ್ ಮಗನೇ. ನಿನಗೆ ನನ್ ಬಗ್ಗೆ ವಿಡಿಯೋ ಮಾಡಾಕರ್ರೆ ನನ್ ಎಕಡಾಗಿರೋ ಲಾಯಕ್ಕಿಲ್ಲ ನನ್ ಮಗ ನೀನು. ಆ ನಾಟಕ ಅನ್ನೋ ಹೆಸರಲ್ಲಿ ಹೆಣ್ಮಕ್ಳು ಕೈ ಬಿಟ್ಕೊಂಡು ಆ ರಾತ್ರಿ ಹೊತ್ತು ಕುಡ್ಕೊಂಡು ಪ್ರಾಕ್ಟೀಸ್ ಮಾಡ್ತೀರ, ಅಡ್ವೊಕೇಟ್ ಅಂತ ಸುಳ್ಳು ಹೇಳ್ಕೊಂಡು ರೋಲ್ ಕಾಲ್ ಮಾಡ್ಕೊಂಡು ರೋಲ್ ಕಾಲ್ಗಳು ಅದು ರೋಲ್ ಕಾಲ್ ಅಡ್ವೊಕೇಟ್ಗಳೆಲ್ಲ ಇವತ್ತು ನಮ್ಗೆ ಪುಂಗಂಗ ಆಗ್ಬಿಟ್ರು, ಇವತ್ತು ನಮ್ಗೆ ಪುಂಗಂಗ ಆಗ್ಬಿಟ್ರು. ಒಳ್ಳೆಯವರು ಇದಾರೆ, ಅಡ್ವೊಕೇಟ್ಗಳಲ್ಲಿ ಒಳ್ಳೆಯವರು ಇದಾರೆ ಮೆಜಾರಿಟಿ. ಈ ಬೋಳಿ ನನ್ನ ಮಕ್ಳು ಕೆಲವರವ್ರೆ ತಿಕಾ ಉರ್ಕೊಂಡು ಯೋಗ್ಯತೆ ಇಲ್ಲ, ನಾವೇನೋ ಸಾಧನೆ ಮಾಡ್ಕೊಂಡು ಹೋಗ್ತಾ ಇದೀವಿ, ನೋಡಕ್ ಯೋಗ್ಯತೆ ಇಲ್ಲ. ಅವನ್ ಯಾರೋ ಬೋಳಿ ನನ್ ಮಗ, ಅವ್ನ್ ಯಾರೋ ಯಲಹಂಕ ಗುರು ಅಂತೆ. ಏಯ್ ಕೆರ ಕಿತ್ತೋಗಂಟ ಹೊಡಿತೀನಿ ನನ್ ಮಗನೇ, ನೀನ್ ಇನ್ನೊಂದ್ಸತಿ ವಿಡಿಯೋ ಮಾಡಕ್ಕೋ, ನನ್ನ ಚಪ್ಪಲಿ ಕಿತ್ತೋಗಂಟ ಹೊಡೆದಿಲ್ಲ ನನ್ ಮಗ ನಿನ್ಗೆ, ಆಮೇಲೆ ನೋಡ್ಕೋ. ಏಯ್ ಕುಡುಪಲ್ಲಿ, ನಿನ್ನ ಮನೆಗ್ ಬಂದು ಚಪ್ಪಲಿ ತಗೊಂಡ್ ಹೊಡ್ತೀನಿ ನಿನ್ಗೆ, ಮಾತಾ ವಿಡಿಯೋ ಮಾಡಾಕೋ. ಗನ್ಮ್ಯಾನ್ ಕರ್ಕೊಂಬಂದು ನಿನ್ಗೆ ಚಪ್ಪಲಿ ತಗೊಂಡ್ ಹೊಡ್ದಿಲ್ಲ, ನನ್ನ ಹೆಸರು ಬೇರೆ ಇಕ್ಕೋ. ಬೆಳಗ್ಗೆ ಎದ್ರು ನಮ್ದು ಚಪ್ಪಲಿ ಧೂಳ್ ಬಾಯಲ್ಲಿ ಹಾಕೊಂಡಿಲ್ಲ ಅಂತ ನಿದ್ದೆ ಬರಲ್ಲ ನನ್ನ ಮಕ್ಕಳು ನಿಮ್ಗೆ. ನೀವ್ ಯಾವನ್ರಲ್ಲಿ ವಿಡಿಯೋ ಮಾಡಕ್ಕೆ ಲೋಫರ್ಸ್ ಯಾರೋ ನೀವು? ನಮ್ಮನೆ ವಾಚ್ಮ್ಯಾನ್ಗೆ ಯೋಗ್ಯತೆ ಇಲ್ಲ ನಿಮ್ಗೆ. ಆ ರಾತ್ರಿ ಹೊತ್ತು ಕುಡಿತಾನೆ ಅವನು ಬಾಯಿ ತುಂಬಾ, ಯಾರಾದ್ರೂ ಹೆಣ್ಮಕ್ಳು ಸಿಕ್ಕರೆ ಮಲಗೋತಾನೆ ಅವ್ನು nagraj kudupli ನನ್ನ ಬಗ್ಗೆ ವಿಡಿಯೋ ಮಾಡಾಕ್ತಾನೆ ಲೋಫರ್. ಏಯ್ ನಿನಗೆ ಎಷ್ಟ್ ಜನ ಮಕ್ಕಳವ್ರ ಗೊತ್ತಿಲ್ಲ. ಏ nagraj kudupli, ನೆಕ್ಸ್ಟ್ ಟೈಮ್ ಹಾವೇರಿಗೆ ಬಂದು ಹೊಡಿತೀನಿ ನಿನ್ಗೆ. ಏಯ್ ನಿನ್ ಅಕ್ಕನ್ ಹೋಗಲ್ಲಿ ಹೋಗಲ್ಲಿ ಕಂಪ್ಲೇಂಟ್ ಕೊಡು ನನ್ನ ಮೇಲೆ. ಮಗನ ನಿನ್ ಮನೆಗೆ ಬಂದು ಹೊಡೆದಿಲ್ಲ ನಾನು, ಹೆಸರು ಬೇರೆ ಇಕ್ಕು. ಮಕ್ಕಳ ಏನ್ ಸೋಷಿಯಲ್ ಮೀಡಿಯಾ ಇರೋದು ಬೇರೆಯವ್ರನ್ನ ಟ್ರೋಲ್ ಮಾಡಕ? ಬೋಳಿ ನನ್ ಮಕ್ಕಳ, ನನಗೆ ಬೇರೆ ಭಾಷೆನೂ ಬರ್ತದೆ. ಏಯ್ CM candidate ರೌಡಿಗಳನ್ನ ಹ್ಯಾಂಡ್ಲ್ ಮಾಡೋದು ಗೊತ್ತು, ನಾಗರಿಕರನ್ನ ಹ್ಯಾಂಡ್ಲ್ ಮಾಡೋದು ಗೊತ್ತು. ಬೋಳಿ ನನ್ ಮಕ್ಕಳ, ನಮ್ಮ ಮನೆ ವಾಚ್ಮ್ಯಾನ್ಗೆ ಯೋಗ್ಯತೆ ಇಲ್ಲ, ಕೆಟ್ಟ ಕೆಟ್ಟದಾಗಿ ವಿಡಿಯೋಗಳು ಮಾಡಾಕ್ತೀರಾ, ಚಪ್ಪಲಿ ಕಿತ್ತೋಗುತ್ತೆ. ಹೇ nagraj kudupli, ಹಾವೇರಿಗೆ ಬಂದು ಹೊಡಿತೀನಿ ನಿನ್ಗೆ, ಕೊಡವ ಕಂಪ್ಲೇಂಟು ಬೋಳಿ ನನ್ ಮಗನೇ. ನಿನಗ್ ಬಂದು ರಾತ್ರಿ ಹೊತ್ತು ಹೊಡೆದಿಲ್ಲ, ಹೊಡೆದು ವಿಡಿಯೋ ಮಾಡಕ್ತೀನಿ, ನಿನ್ನ ಅಕ್ಕನ್ ಚಪ್ಪಲಿಲಿ ಹೊಡೆದಾಕ್ಬಿಡ್ತೀನಿ ಲೋಫರ್. ವಿಡಿಯೋಗಳು ಮಾಡಾಕ್ತೀರಾ, ಹೋಗ್ ಕೊಡೋ ಕಂಪ್ಲೇಂಟು ಲೋಫರ್. ಯಾವನೋ ನೀ ನನ್ನ ಬಗ್ಗೆ ವಿಡಿಯೋ ಮಾಡಕ್ಕೆ? ಬೋಳಿ ನನ್ ಮಗನೇ, ಊಟ ಹಾಕ್ತೀಯ ನನ್ ನೀನು, ಸರ್ಟಿಫಿಕೇಟ್ ಕೊಡ್ತೀಯ? ಯಾವನೋ ನೀ ನನ್ ಸರ್ಟಿಫಿಕೇಟ್ ಕೊಡಕ್ಕೆ ಬೋಳಿ ನನ್ ಮಗನೇ? ಏಯ್ ಯಾರೋ ನೀನು ಸರ್ಟಿಫಿಕೇಟ್ ಕೊಡಕ್ಕೆ ಬೋಳಿ ನನ್ ಮಗನೇ? ನಿನ್ ಸರ್ಟಿಫಿಕೇಟ್ ಹೋಗಿ ಸಾಯಿ, ರೋಲ್ ಕಾಲ್ ನನ್ ಮಗನೇ. ಇವನ್ ಯಾವನ ಯಲಹಂಕ ಗುರು ಅಂತೆ. ಏಯ್ ನಿನ್ನ ಅಕ್ಕನ್ ತುಳಿದು ಬಿಡ್ತೀನಿ, ನಿನ್ನ ಅಕ್ಕನ್, ಹುಷಾರಾಗಿರು.
ಏನೋ ಯಲಹಂಕದಲ್ಲಿ ವಿಶ್ವ ಅವನಂತ, ಅವನ್ MLA ವಿಶ್ವ, ಅವನ್ನೇ ಕೇಳಲಿ. ಏ ಬೋಳಿ ನನ್ ಮಗನೇ, ನಿನ್ನ ಏನ್ ನಮ್ಗೆ ಪಾಳ್ಯಗಾರ ವಂಶ ಬೋಳಿ ನನ್ ಮಕ್ಕಳ, ಕೆಂಪೇಗೌಡ ಪಾಳ್ಯಗಾರ, ಅವನ್ ಬ್ಲಡ್ಡೇ ನಮ್ದುನು. ನಮ್ಗೆ ಒಳ್ಳೆ ರೀತಿಲಿ ಮಾತಾಡಕ್ಕೂ ಬರ್ತದೆ. ನಿಮ್ಮ ಅಪ್ಪನಂಗ್ ಮಾತಾಡ್ತೀನಿ ಕೆಟ್ಟ ವಿಚಾರ ಕೆಟ್ಟ ಮಾತುಗಳನ್ನ. ಬೋಳಿ ನನ್ ಮಕ್ಕಳ, ನನ್ ಚಪ್ಲಿಗಿರೋ ಯೋಗ್ಯತೆ ಇಲ್ಲ, ಬೂಟ್ಗಿರೋ ಯೋಗ್ಯತೆ ಇಲ್ಲ. ಬೆಳಗ್ಗೆ ಎದ್ರೆ ನನ್ ಮೇಲೆ ವಿಡಿಯೋ ಮಾಡಾಕಿ ಯಾಕೆ ಮೈಲೇಜ್ ತಗೊಳಕ? ಜನ ನನ್ನ ಹೆಸರು ಹೇಳಿದ್ರೆ ನೋಡ್ತಾರಂತ. ಯಾವ ಚಪ್ಲಿಲಿ ಹೊಡಿಬೇಕು ಲೋಫರ್ಸ್ ನಿಮ್ಗೆ? ಏ nagraj kudupli, ಯಾವ ಚಪ್ಲಿಲಿ ಹೊಡಿಬೇಕು ನಿನ್ಗೆ? ಬೋಳಿ ನನ್ ಮಗನೇ, ನಿನ್ನ ಅಕ್ಕನ್ ಅಲ್ಲೇ ಬಂದು ಹೊಡ್ತೀನಿ ನಿನ್ಗೆ. ಹೋಗ್ ಕಂಪ್ಲೇಂಟ್ ಕೊಡು ಲೋಫರ್. ನಿನ್ನ ಅಕ್ಕನ್ ಮಾಡೋ, ಇನ್ನೊಂದ್ಸತಿ ವಿಡಿಯೋ ಮಾಡೋ. ನಿನ್ನ ಅಕ್ಕನ್ ಅಲ್ಲೇ ಬಂದು ಹೊಡೆದಿಲ್ಲ. ನಿನ್ ಕಾಂಗ್ರೆಸ್ ನನ್ ಇದೊಂದು ನಂದು ನನ್ನ ಮಗನೇ, ನನ್ನ ಇದು ಯಾವ್ದೋ ಸಾಯೋ ಸಾಯೋ ಮುದು ಗುಬೆ ತರ ಇದೆ ಲೋಫರ್. ಬೆಳಗ್ಗೆ ಎದ್ರೆ ಮೊಬೈಲ್ ಸಿಗುತ್ತೆ ಅಂತ ನಿನ್ನ ಗಾನ ಕೋರ್ಟಲ್ಲಿ ಹೊಡೆದಿಲ್ಲ ನಾನು, ಹಾವೇರಿ ಕೋರ್ಟಲ್ಲಿ ಬಂದು ಹೊಡಿತೀನಿ ನಿನ್ಗೆ ಲೋಫರ್. ವಿಡಿಯೋ ಮಾಡಕ್ಕೂ ನಿನ್ಗೆ. ಇವನ್ ಯಾವನೋ ಗುರು ಅಂತ. ಏ ಏ ಬೋಳಿ ನನ್ ಮಗನೇ, ಏ ಯಲಹಂಕ ಗುರುನ, ನನ್ ಶಾ ನೀನು. ನಿನ್ನ ಏನ್ ಎಕ್ಕಡ ತಗೊಂಡ್ ಹೊಡ್ತೀನಿ ಬೋಳಿ ನನ್ ಮಕ್ಕಳ. ಸಿಕ್ದವ್ರೆಲ್ಲ ವಿಡಿಯೋ ಮಾಡಕ್ಕದ, ಅಲ್ಲೇ ಬಂದು ಚಪ್ಪಲಿ ಕಿತ್ತೋಗೊಂಡ ಹೊಡಿತೀನಿ ಬೋಳಿ ನನ್ ಮಕ್ಕಳು ತಗೊಂಬಂದು. ಏನ್ ಅನ್ಕೊಂಡ್ಬಿಟ್ಟಿದೀರಾ? ನಾವೇನ್ ಕೆಲ್ಸಕ್ಕೆ ಬಾರ್ದವ್ರ? ಏಯ್, ನಾನಿರೋದು 9 ಬೆಡ್ರೂಮ್ ಅಲ್ಲಿ ಲೋಫರ್ ನನ್ ಮಕ್ಕಳ. ನಿಮ್ ಯೋಗ್ಯತೆಗ ಇರೋ ಮನೆನ ಕ್ಲೀನ್ ಮಾಡೋ ಯೋಗ್ಯತೆ ಇಲ್ಲ, ಬಾಯಿಗೆ ಬಂದಂಗ ವಿಡಿಯೋ ಮಾಡಾಕ್ತೀರಾ? ಎಕಡ ಎಕಡ ಕಿತ್ತೋಗುತ್ತೆ. ನಿನ್ನ ಏನ್ ಬಕಾಸುರ್ ಹಲ್ಕಟ್ ನನ್ ಮಕ್ಕಳು ತಗೊಂಬಂದು ಅವನ್ ಯಾವನ ಆಗ್ತಾನೆ ಪುಂಗಕ್ಕೆ? ಯಾಕೆ ನಿಮ್ ಬಾಯಲ್ಲಿ ಬರ್ತದೆ? ಬಂದ್ ಬಂದ್ ಮಾಡ್ಲಾ ಮನೆಗ್ ಬಂದು? ಲೇ, ನನ್ನ ಮುಖ ನೋಡಿ ಸೌಮ್ಯ ಅನ್ಕೊಂಬಿಡಿ. ನಾನು ಹೇಳ್ದಲ್ಲ, ನಾನು ಎಷ್ಟು ಸೌಮ್ಯನೋ ಅಷ್ಟೇ ಕ್ರಾಂತಿ ಇದೆ. ವಾಂತಿ ಮಾಡಿಸ್ಬಿಡ್ತೀನಿ ಬಾಯಲ್ಲಿ ನಿಮ್ಗೆ. ಬೋಳಿ ನನ್ ಮಕ್ಕಳ ತಗೊಂಬಂದು ಸಿಕ್ದವ್ರೆಲ್ಲ ವಿಡಿಯೋ ಮಾಡಾಕ್ತೀರಾ? ಕೆರ ಕಿತ್ತೋಗುತ್ತೆ ಲೋಫರ್ಸ್. ಏ ಏ ಬೋಳಿ ನನ್ ಮಗನೇ, ಏನೋ ಏ ಯಲಹಂಕ, ನಿನ್ನ ಏನ್ ಮಕ ಕೊಡಿದ್ರೆ ಮಗನೇ ಶೇರ್ವ ಬಂದ್ಬಿಡ್ಬೇಕು ಮುಖದಲ್ಲಿ. ನಿನ್ನ ಏನ್ ಮಕನ ಬಡಿದ್ರು ಆ ಬೆಳಗ್ಗೆ ಮುಖ ತೊಳಿಯಲ್ಲ, ಶೇವ್ ಮಾಡಲ್ಲ. ಬೋಳಿ ನನ್ ಮಗನೇ, ಯಲಹಂಕ ಗುರು ಅಂತೆ ನನ್ ಶಾ ನೀನು. ಬೋಳಿ ನನ್ ಮಗನ್ ತಗೊಂಬಂದು ಹೋಗ್ ಮಾಡಾಕೋ. ಯಾ ಪಕ್ಕದ ಮನೆ ಯಾರನ್ನ ಉಚ್ಚೆ ಕೊಡಿ ಅಲ್ಲಿ ಹೋಗ್ಬಿಟ್ಟು ಲೋಫರ್. ನನ್ನ ಹೆಸರು ಹೇಳ್ಕೊಂಡು ವಿಡಿಯೋ ಮಾಡ್ತೀಯ. ಯಾವ ಬೋಳಿ ನನ್ ಮಗನೋ ನೀನು? ಏಯ್, ಯಾವ ಬೋಳಿ ನನ್ ಮಗ ನೀನು? ನಿನ್ಗೆ ನಿನ್ ಜೊತೆಲಿ ಯಡಿಯೂರಪ್ಪ ಇದ್ಬಿಟ್ರೆ ನನ್ ಶಾ ನೀನು. ನಿನ್ ಜೊತೆಲಿ ಅವನು ವಿಶ್ವ ಇದ್ಬಿಟ್ರೆ ನನ್ ಶಾ ನೀನು. ಬೋಳಿ ನನ್ ಮಕ್ಕಳ ತಗೊಂಬಂದು ಕೆರ ಕಿತ್ತೋಗುತ್ತೆ. ಇನ್ನೊಂದ್ಸತಿ ವಿಡಿಯೋ ಮಾಡಕ್ರಿ. ಏನಿಲ್ಲ, ಜೊತೆಲಿ ಗನ್ಮ್ಯಾನ್ ಅವ್ರೆ, ಏನ್ ಮಾಡ್ತೀನಿ ಆಮೇಲೆ ಮಾತಾಡ್ತೀನಿ ನಿಮ್ಮ ಹತ್ರ. ಬೋಳಿ ನನ್ ಮಕ್ಕಳು ತಗೊಂಬಂದು.
ಯಾಕೆ ತಿಗಾಗಂಚಿಲಿನ ಮನೇಲಿ ಊಟ ತಿನ್ಬಿಟ್ಟು ಏನ್ ತಿಗಾಗಂಚಿಲಿ ಮಾತಾಡೋದು ವಿಡಿಯೋದಲ್ಲಿ? ಯಾಕೆ ನಿಮ್ಮ ಅಪ್ಪನ ಆಸ್ತಿ ಕೊಟ್ಟಿದ್ದೀರಾ ನನ್ಗೆ? ಅಥವಾ ನಿಮ್ದು ಯಾವ್ದಾರ ಡೀಲ್ ಮಾಡಿದೀನ? ಬೋಳಿ ನನ್ ಮಕ್ಳ. ಏಯ್, ನಾನು ವಿಲನ್, ನಾನ್ ಮೊದಲೇ ವಿಲನ್. ನೋಡಕ್ಕೆ ಇರೋ ತರ ಕಾಣಿಸ್ತೀನಿ, ಮಾನಸಿಕವಾಗಿ ನಾನು ವಿಲನ್. ಒಂದು ಸತಿ ಸ್ಕೆಚ್ ಆಗರ್ರೆ ನಿನ್ ಎಂಡ್ರ ಪಕ್ಕದಲ್ಲಿ ಮಲ್ಗಕ್ ಬಿಡಲ್ಲ ನಾನು, ನಿನ್ ಗರ್ಲ್ ಫ್ರೆಂಡ್ ಪಕ್ಕದಲ್ಲಿ ಮಲ್ಗಕ್ ಬಿಡಲ್ಲ ನಾನು. ಇಬ್ರು ಇಲ್ಲ ಅಂತಂದ್ರೆ ಒಂಟಿಯಾಗಿ ನನ್ನ ಹೆಸರು ಹೇಳ್ಕೊಂಡಿರ್ಬೇಕ್, ಗೊತ್ತಾಯ್ತಾ? ಆ ಮಟ್ಟದ ಆಕ್ಟಿವಿಟಿ ನಾನು. ಬೋಳಿ ನನ್ ಮಕ್ಕಳ ತಗೊಂಬಂದು ಸಿಕ್ಸಿಕ್ದವರೆಲ್ಲ ವಿಡಿಯೋ ಮಾಡಕದ ಯಾಕೆ? ನಾವೇನ್ ವೇಸ್ಟ್ ಮೆಟೀರಿಯಲ್ಲ? ಎಳ ನಿನ್ನ ಎಕಡ ಕಿತ್ತೋಗುತ್ತೆ ಲೋಫರ್ಸ್. ನಿಮ್ಗೆ ಯಾವ ನೋಡಕ್ ವಿಡಿಯೋನ? ಏ ಯಲಹಂಕ ಗುರು, ನನ್ಗೂ ನಿನ್ಗೇನೋ ಸಂಬಂಧ? ಏ ಬೋಳಿ ನನ್ ಮಗನೇ, ಕೆರ ಕಿತ್ತೋಗುತ್ತೆ ನನ್ ಮಗನೇ, ತಲೆ ಮೇಲೆ ಕೂದ್ಲಿಲ್ಲ. ಏ ಯಲಹಂಕ ಗುರು, ಹೊಡೆದ್ರೆ ತಲೆ ಓಪನ್ ಆಗ್ಬಿಡ್ಬೇಕು ನನ್ ಮಗನೇ ನಿನ್ಗೆ. ನಿನ್ನ ಏನ್ ಬಕ್ಕನ ಬಡ್ದ್ರು ಬಾಯಿಗೆ ಬಂದಂಗ್ ವಿಡಿಯೋ ಮಾಡಾಕ್ತ್ಯಾ ಯಾಕೋ? ಏ ಬೋಳಿ ನನ್ ಮಗನೇ, ಯಾ ನಿಮ್ಮ ಅಪ್ಪನ ಆಸ್ತಿ ತಿಂದಿದ್ದೀನ ವಿಡಿಯೋ ಮಾಡಕ್ಕೆ? ಏ nagraj kudupli, ಏ ಲೋಫರ್, ನನ್ ಮೇಲೆ ವಿಡಿಯೋ ಮಾಡಕ್ ನೀನ್ ಯಾವನಲ್ಲಿ? ನೀನ್ ಲಾರಿ ಆದ್ರೆ ನನ್ ಶಾ ನೀನು, ನಾನ್ ಲಾಯರ್ ಅಲ್ಲ ನನಗೆ, ನೀನ್ ಯಾವನಲ್ಲಿ? ಏ ಬೋಳಿ ನನ್ ಮಗನೇ, ಏ nagraj kudupli, ನಿನ್ ಹೆಂಡ್ರಿಗೆ ಗಂಡ ಆಗೋ ಸಿಕ್ಸಿಕ್ಕಿದ ಹೆಣ್ಮಕ್ಳ ಜೊತೆಲ್ಲ ತಿರ್ಗಾಡ್ಕೊಂಡು ನಾಟಕ ಮಾಡ್ಕೊಂಡು ಅವ್ರಿಗೆಲ್ಲ ಕೈ ಬಿಟ್ಕೊಂಡು ಬೋಳಿ ನನ್ ಮಗ nagraj kudupli ಮಗನೇ, ಕ್ಯಾರೆಕ್ಟರ್ಲೆಸ್ ಲೋಫರ್ ನೀನು. ರಾತ್ರಿ ಹೊತ್ತು ಕುಡಿದ್ಬಿಟ್ಟು ಹೆಣ್ಮಕ್ಳ ಮೈ ಮೇಲೆ ಬೀಳ್ತೀಯ. ಆ ಹಾವೇರಿನಲ್ಲಿ ಎಷ್ಟೋ ಜನ ಹೆಣ್ಮಕ್ಳು ಫೋನ್ ಮಾಡಿ ಹೇಳ್ತಾರೆ, ಲೋಫರ್ ತಗೊಂಬಂದು ನನ್ ಮೇಲೆ ವಿಡಿಯೋ ಮಾಡಾಕ್ತೀಯ, ಕೆರ ಕಿತ್ತೋಗುತ್ತೆ, ಹಾವೇರಿಗೆ ಬಂದು ಹೊಡಿತೀನಿ. ಹೇಳ ನಿನ್ನ ಹೋಗ, ಒಂದ್ ಕಂಪ್ಲೇಂಟ್ ಕೊಡಿ, FIR ಹಾಕ್ಸು ಲೋಫರ್. ಯಾವನ್ನಾದ್ರೂ ನಿಮ್ಗೆ ನನ್ನ ಕೈಯಲ್ಲಿ ಒದೆ ತಿನ್ಬೇಕು ಅಂತ ಹಣೆ ಬರ ಬರ್ದಿದ್ರೆ ವಿಡಿಯೋ ಮಾಡಕ್ಕೆ, ಇವಾಗ ವಿಡಿಯೋ ಮಾಡಕ್ಕೆ ಅಲ್ಲೇ ಬಂದು ಹೊಡೆದಿಲ್ಲ, ನಾನೇ ಬರ್ತೀನಿ, ಕಂಪ್ಲೇಂಟ್ ಕೊಡ್ಸು ನನ್ನ ಮಕ್ಕಳ, ಹೊಡೆದ್ಬಿಟ್ಟು ಸ್ಟೇಷನ್ ಬರ್ತೀನಿ, FIR ಆಗ್ಲಿ. ಹೇಳೋ ಬೋಳಿ ನನ್ನ ಮಕ್ಕಳ, ಬೀದಿಲಿ ಕಸ ಆಯೋ ಬೋಳಿ ನನ್ನ ಮಕ್ಕಳೆಲ್ಲ ನಮ್ ಬಗ್ಗೆ ವಿಡಿಯೋ ಮಾಡಾಕ್ಬಿಟ್ಟು ಕೆಟ್ಟದಾಗ ಮಾತಾಡೋದಕ್ಕ ಯಾಕೆ? ನಿಮ್ ಮನೆಗ್ ಬಂದು ಯಾರಿಗಾನ ಮಾಡಿದ್ದ ನಾನು? ಮನೇಲಿ ಅಪ್ಪ ಅಮ್ಮ ಅವರಲ್ಲ, ಯಾರಿಗಾನ ಮಾಡಿದ್ದ ನಾನು? ಬೋಳಿ ನನ್ನ ಮಕ್ಕಳು ತಗೊಂಬಂದು ಹಲ್ಕಟ್ಟ ನಾಲಾಯಕಗಳ, ನಿಮ್ಮ ಯೋಗ್ಯತೆಗೆ ಒಂದು ಸೆಲೆಬ್ರಿಟಿ ಆಗಕ್ಕಾಗಲ್ಲ. ಇವತ್ತು ನಾನು ಸೆಲೆಬ್ರಿಟಿ ಮೀರಿ ಸ್ಟಾರ್ ಆಗಿದ್ದೀನಿ, ನನ್ನ ಕಷ್ಟ ಅದು.
ನಾನಿವತ್ತು ಜೀವನದಲ್ಲಿ ಏನೇ ಸಾಧನೆ ಮಾಡಿದ್ರು ಅದು ನನ್ನ ಕಷ್ಟ, ಅದು ನನ್ನ ಕಣ್ಣಲ್ಲಿ ಬಂದಿರೋ ನೀರು, ಕಣ್ಣಲ್ಲಿ ಬಂದಿರೋ ರಕ್ತ. ಬೋಳಿ ನನ್ನ ಮಕ್ಕಳ ಕೆಟ್ಟಿಗೆ ಏನೋ ಬಾಯಿಗೆ ಬಂದಾಗ ಮಾತಾಡ್ತಾ. ಏಯ್, ನೆಕ್ಸ್ಟ್ ಟೈಮ್ ಮನೆಗೆ ನುಗ್ತೀನಿ. ನಾನು ನನ್ನ ಟೀಮ್ ಮನೆಗೆ ನುಗ್ತೀವಿ. ಏಯ್, ಒಂದು ಎರಡು ಅಲ್ಲೇ ಆಗ್ಬಿಡುತ್ತೆ. ಯೂರಿನ್ ಟಾಯ್ಲೆಟ್ ಮಾಡ್ಸಕಂಡ ಬಿಡಲ್ಲ ನನ್ನ ಮಕ್ಕಳ ನಿಮ್ಗೆ. ನನ್ನನ್ನ ಫಿಸಿಕಲ್ ಆಗಿ ನೋಡಿಲ್ಲ, ನೋಡಕ್ಕೆ ಬೇರೆ ತರ ಕಾಣಿಸ್ತಾ ಇದ್ದೀನಿ. ಫಿಸಿಕಲ್ ಆಗಿ ನೋಡಿದ್ರೆ ಹುಚ್ಚೆ ಇಟ್ಕೊಂಡ್ಬಿಡ್ತೀರಾ. ಕರೀರಿ ಆಮೇಲೆ ಲೋಕಲ್ ಪೊಲೀಸನ್ನ. ನನ್ನ ಶಾದು ಬೋಳಿ ನನ್ನ ಮಕ್ಕಳ, ಸೋಷಿಯಲ್ ಮೀಡಿಯಾದೆ ಅಂತ ಇಷ್ಟ ಬಂದಾಗ ಮಾತಾಡ್ತೀರಾ ಯಾಕೆ? ಏ ಕುಡುಪಲ್ಲಿ, ನಿನ್ ಮನೆಗ್ ಬಂದ್ ಮಾಡಿದ್ದ ನಿನ್ಗೆ? ಯಾರಿಗಾನ ಮಾಡಿದ್ದ? ಬೋಳಿ ನನ್ ಮಗನೇ, ವಿಡಿಯೋ ಮಾಡಾಕ್ತ್ಯಾ? ನಿನ್ನ ಏನ್ ಮಕ್ಕನ ಬಡದ್ರು. ನೀನೊಬ್ಬ ಅಡ್ವೊಕೇಟ್ ಅಲ್ಲಿ. ಏ ಅಡ್ಕಸ್ವಿ, ನೀನೊಬ್ಬ ಅಡ್ವೊಕೇಟ್ ಅಂತ ತಿಳ್ಕೊಂಡು ಏನ್ ಗೂಂಡಾನ ನೀನು ನನ್ ಬಗ್ಗೆ ವಿಡಿಯೋ ಮಾಡಕ್ಕೆ? ಬೋಳಿ ನನ್ ಮಗನೇ, 65 ವರ್ಷ ವಯಸ್ಸಾಗೈತೆ, ಸಾಯ ಏಜು, ಸಾಯ ಏಜ್ ಲೋಫರ್ ನೀನು. ನಿನ್ನ ಮಕ್ಕಳನ್ನ ಎಕಾಡ ಹಾಕ ಕಿತ್ತೋಗ್ಬಿಡುತ್ತೆ ಲೋಫರ್. Thank you.